ಹೋರಾಟ ಯಾತಕ್ಕಾಗಿ?
ನನ್ನ ಹೆಸರು ಜಿ ನಂಜುಂಡಯ್ಯ ಅಂತೇಳಿ. ಜನಪರ ಹೋರಾಟ ಒಕ್ಕೂಟ ಸಂಸ್ಥೆಯನ್ನು ಎರಡು ಸಾವಿರದ ಏಳರಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ನೆತ್ತಿಗೆ ಸೂರಿಲ್ದಿರ್ತಕ್ಕಂಥದ್ದನ್ನ ಮಾನ್ಯ ಸನ್ಮಾನ್ಯ ರಾಜ್ಯಪಾಲರಿಗೆ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ ವಿಧಾನಸೌಧ ಚಾಲೋ ಕಾರ್ಯಕ್ರಮ ಮಾಡಿಕೊಂಡು ಅಲ್ಲಿ ಮನವಿ ಕೊಟ್ಟು ಅಲ್ಲಿಂದ ಈಗಾಗಲೇ ದೊಡ್ಡಬಳ್ಳಾಪುರದಲ್ಲಿ ಹತ್ತು ಎಕರೆ ಜಮೀನು ಬಡವರ ನಿವಾಸನಕ್ಕೆ ಗುರುತಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಮನಗರ, ಮಾಗಡಿ, ಅಲ್ಲಿ ಹನ್ನೆರಡು ಎಕರೆ ಮಾಗಡಿಯಲ್ಲಿ ಗುರುತಿಸಿದರೆ ಅಲ್ಲಿನೂ ಬಡವರಿಗೆ ಗುರುತಿಸ್ಕೊಟ್ಟೋಕ್ಕೆ ಜ ಜಮೀನು ಕೊಟ್ಟಿದ್ದಾರೆ. ಸೋಲೂರಲ್ಲಿ ಒಂದು ಎಂಟು ಎಕರೆ ಕೊಟ್ಟಿದ್ದಾರೆ. ಈಗಾಗಲೇ ಇಲ್ಲಿ ಗೋರಿಬಿದ್ನೂರಲ್ಲಿ ಹಳ್ಳಿಪುರ ಗೋರಿ ಗೋರಿಬಿದ್ನೂರಲ್ಲಿ ಹತ್ತು ಎಕರೆ ಕೊಡ್ತೀನಿ ಅಂತ ಮಾನ್ಯ ಸನ್ಮಾನ್ಯ ತಹಸೀಲ್ದಾರ್ ಹೇಳಿದರು. ಈ ಬಡವರನ್ನ ಪಟ್ಟಿಗಳನ್ನ ನಾವು ಸುಮಾರು ಸಲ ಕೊಟ್ಬಿಟ್ಟು ಪಂಚಾಯತಿಯಲ್ಲಿ ಬಡವರ ಪಟ್ಟಿಗಳನ್ನ ಗುರುತಿಸ್ಕೊಡೋದಕ್ಕೆ ಮೀನಾವೇಶ ತೋಳ್ತಾ ಇದ್ದಾರೆ. ಈ ನಿಲುವನ್ನು ಆಗಲೇ ಖಂಡಿಸಿ ಮತ್ತೊಂದು ಸಲ ಪ್ರತಿಭಟನೆ ಮಾಡಿ ಮನವಿ ಕಳಿಸಿದ್ದೀವಿ. ಆದಾಗ್ಯ ಆದಾಗ್ಯೂ ಅವ್ರನ್ನ ನಿರಾಶ್ರಿತರೋ ಅಥವಾ ಇವರಿಗೆ ಭೂಮಿ ಮನೆ ಇದೆಯಾ ಸ್ವಂತ ಇಲ್ಲ ಅಂತಕ್ಕದ್ದನ್ನ ಗುರುತಿಸಿ ಒಂದು ಇದನ್ನು ಕೊಡ್ರಿ ಅಂತ ಹೇಳಿದ್ರೆ ಅದು ಕೊಡ್ಲದು ಕೊಡೋದಕ್ಕೆ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದಾರೆ ಆ ಪಿ ಡಿ ಒ ಅಧಿಕಾರಿಗಳು. ಆ ನಿಲುವನ್ನು ಈ ದಿನದಲ್ಲಿ ಖಂಡಿಸ್ತಾ ಮೂಲಕ ಈಗ ಕೂಡಲೇ ಈಗೇನು ನಾವಿಲ್ಲಿ ಹಳ್ಳಿಪುರ, ಮಂಚೇನಹಳ್ಳಿ, ಗೋರಿಬಿದ್ದೂರು, ಓರು ಅದೇ ಹಳ್ಳಿಪುರ ಅಂದಮೇಲೆ ಮಂಚೇನಹಳ್ಳಿ ಅಂದಮೇಲೆ ಮುಗೀತಲ್ಲ ಬಿಡು, ಆ ಸುತ್ತಮುತ್ತಲು ಒಂದು ಮುನ್ನೂರು ನಾನ್ನೂರು ಜನದ್ದು ನಿರಾಶ್ರಿತ ಪಟ್ಟಿನ ಕೊಟ್ಟಿದ್ದೀವಿ. ಆ ನಿರಾಶ್ರಿತ ಪಟ್ಟಿನ ಗುರುತಿಸಿ ಆ ಸರ್ಕಾರಿ ಜಮೀನು ತೋರಿಸ್ತೀವಿ. ಆ ಸರ್ಕಾರಿ ಜಮೀನು ಗುರುತಿಸ್ಕೊಡೋದಕ್ಕೆ ಅಧಿಕಾರಿಗಳನ್ನ ಇವರು ತಾಕತ್ತು ಮಾಡಿ ಆ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಅಧಿಕಾರಿಗಳು ಬಂದು ಮೊನ್ನೆ ಆ ಒಂದು ಮಂಚೇನಹಳ್ಳಿಯಲ್ಲಿ ಜಮೀನು ನೋಡ್ಕೊಂಡೋಗಿದ್ದಾರೆ, ಸರ್ಕಾರಿ ಜಮೀನು. ಆ ಜಮೀನು ಉಳ್ಳವರು ಕಬಳಿಸ್ಕೊಳಕ್ಕೆ ನೋಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ಅದನ್ನು ಕಬಳಿಸೋಕೆ ನಾವು ಬಿಡೋದಿಲ್ಲ. ನಮ್ಮ ಹೋರಾಟ ಪಟ್ಟಬದ್ಧವಾಗಿ ನಿಂತ್ಕೊಂಡಿರ್ತೀವಿ. ಅಲ್ಲಿ ನಾವಿವಾಗ ಒಂದು ಸೂಕ್ತವಾದ ನಾಮಫಲಕವನ್ನು ನಮ್ಮ ಸಂಸ್ಥೆಯಿಂದ ಅಲ್ಲಿ ನಡೆಸ್ತಾ ಇದ್ದೀವಿ. ಸರ್ಕಾರಿ ಜಮೀನು, ನಾವು ಬೇರೆಯವ್ರ ಜಮೀನಿಗೇನು ಹೋಗ್ತಾ ಇಲ್ಲ. ಸರ್ಕಾರ ನಮಗಾಗಿ, ಸೂರ್ಗಾಗಿ. ಇವರು ಉಳ್ಳವರಿಗೆ ಸರ್ಕಾರ ಜಮೀನುಗಳನ್ನ ಎಲ್ಲಿ ಬೇಕೋ ಅಲ್ಲಿ ಮಾಡಿಸ್ಕೊಂತಾರೆ. ನೆತ್ತಿಗೊಂದು ಸೂರು ಒಂದು ಇಪ್ಪತ್ತು ಮೂವತ್ತು ಸೂರು ಕೊಟ್ಟರೆ ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಆ ಜಮೀನು ಗುರುತಿಸ್ಕೊಡೋದಕ್ಕೋಸ್ಕರ ನಾವು ಇವತ್ತು ಉಗ್ರ ಹೋರಾಟನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ನಿಲುವನ್ನ ಏನನ್ನ ಇವರು ಕಡೆಗಾಣಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ವಿಧಾನಸೌಧ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಕೆಳಮಟ್ಟದ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡುವುದರ ಮೂಲಕ ನಮ್ಮ ಪದಾಧಿಕಾರಿಗಳು ಪದಾಧಿಕಾರಿಗಳನ್ನು ಒಳಗೊಂಡಂತೆ ತಹಸೀಲ್ದಾರ್ ಅಧಿಕಾರಿಗಳ ಕಡೆ ನಮ್ಮ ಪದಾಧಿಕಾರಿ ಒಳಗೊಂಡಂತೆ ಆ ಸ್ಥಳಗಳಿಗೆ ಹೋಗಿ ಸರ್ಕಾರಿ ಜಮೀನು ಗುರುತಿಸಿ ಫಲಾನುಭವಿಗಳನ್ನು ಗುರುತಿಸಿ ಸೂಕ್ತ ಲೆವೆಟ್ಗಳನ್ನ ನಿರ್ಮಾಣ ಮಾಡಿ ಅವರು ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಜ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಿ ನಂಜುಂಡಯ್ಯ ಅಂತೇಳಿ.
ಕರ್ನಾಟಕ ಜನಪರ ಹೋರಾಟ.
ಮೂರ್ತಿ ರೋಣಿ ರೋಣಿ ಮತ್ತು ಹಳ್ಳಿಪುರ, ದೊಡ್ಡಬಳ್ಳಾಪುರ, ನೆಲಮಂಗಲ ಈ ಕಡೆಯಿಂದ ನಾವು ಸುಮಾರು ನಮಗೆ ಹಲವಾರು ವರ್ಷಗಳಿಂದ ಮನೆಗಳಿಲ್ಲದಿರ ವಸತಿಹೀನರಾಗಿ ಸುಮಾರು ಬಾಡಿಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಿವೇಶನಗಳಿಲ್ದಿರ ಬಾಡಿಗೆ ಮನೆಗಳಲ್ಲಿದ್ದಾರೆ. ಅಲ್ಲಿ ನಮ್ಮಲ್ಲಿ ಹೊರವಣಿ ಮತ್ತು ದೊಡ್ಡ ಹಳ್ಳಿಪುರ, ದೊಡ್ಡಬಳ್ಳಾಪುರ ಈ ಏರಿಯಾಗಳಲ್ಲಿ ಕೆಲವು ಸರ್ಕಾರಿ ಭೂಮಿಗಳು ನಾವು ಗುರುತಿಸಿದ್ದೀವಿ. ಅದಕ್ಕೆ ಸರ್ಕಾರ ಒಂದು ನಮಗೆ ಮನವಿಯನ್ನು ಸ್ವೀಕರಿಸಿ ನಮಗೆ ಇರ್ತಕ್ಕಂಥ ಈ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಅಲ್ಲಿನ ಸರ್ಕಾರಿ ಭೂಮಿಯನ್ನು ವಸತಿಗಳಿಗಾಗಿ ನಿವೇಶನಗಳನ್ನು ಮಾಡಿ ನಿವೇಶನ ವಸತಿ ಹೀನರಿಗೆ ಯಾರು ಬಡವರ್ಗರು ಇಷ್ಟು ಜನ ಇದ್ದಾರಲ್ಲ, ಇದಕ್ಕೆ ನಿರಾಶ್ರಿತರು, ಇಂತಹವ್ರಿಗೆ ಒಂದು ಸೂರನ್ನ ನೆತ್ತಿಗೊಂದು ಸೂರು ಸೂರನ್ನ ಕಲ್ಪಿಸಿ ಕಲ್ಪನೆ ಮಾಡ್ ಮಾಡ್ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಈ ಒಂದು ಸತ್ಯಾಗ್ರಹದ ಮೂಲಕ ಧರಣಿ ಮಾಡ್ತಾ ಇದ್ವಿ ಸರ್?
ಯಾವ ಸಂಘಟನೆ?
ಜನಪರ ಹೋರಾಟ ಒಕ್ಕೂಟ ಕರ್ನಾಟಕ ಸಮಿತಿ.
ಸರ್, ನಿಮ್ಮ ನಿರಾಶ್ರಿತರು ಅಂತಂದ್ಬಿಟ್ಟು ಅಂತ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಆ ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಸರ್, ಕೊಟ್ಟಿದ್ದೀವಿ ಈಗಾಗಲೇ.
ಕೊಟ್ಟು ಎಷ್ಟು ವರ್ಷ ಆಗಿದೆ?
ಸರ್, ಎರಡು ವರ್ಷ ಆಗಿದೆ. ನಮ್ಮ ಮಂಚನಹಳ್ಳಿಯಲ್ಲಿ ಒಂದು ವರ್ಷದಿಂದ ಕೊಟ್ಟಿದ್ದೀವಿ.
ನಾಲ್ಕು ಸಲ ಇಲ್ಲೇ
ಈಗ ಈ ಹಿಂದೆ ಮಾನ್ಯ ರವೀಂದ್ರ ಸರ್, ಜಿಲ್ಲಾ ಜಿಲ್ಲಾಧಿಕಾರಿಗಳಿದ್ದಂಥ ರವೀಂದ್ರ ಸರ್ ಅವ್ರಿಗೂ ಕೊಟ್ಟಿದ್ವಿ.
ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ.
ಆದರೆ ಯಾವುದೇ ರೀತಿಯಾದಂಥ ಒಂದು ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈಗಲೂ ಸಹ ಅದರ ವಿರುದ್ಧವಾಗಿ ನಾವು ಇವತ್ತು ನಮಗೊಂದು ನ್ಯಾಯ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಇವತ್ತು ನಾವು ಈ ಹೋರಾಟನ ಮುಂದುವರಿಸ್ತಾ ಇದ್ದೀವಿ
ಸರ್, ಮುಂದೆ ಅವ್ರು ಏನಾದ್ರು ಅನುಕೂಲ ಮಾಡ್ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಹೋರಾಟದ ಸ್ವರೂಪ ಹೇಗಿರುತ್ತೆ?
ಸರ್. ಇನ್ನಷ್ಟು ಉಗ್ರವಾಗಿ
ಇನ್ನೂ ಉಗ್ರ ಹೋರಾಟ,
ಇನ್ನಷ್ಟು ಜನಸಂಖ್ಯೆನ ಸೇರಿಸಿ ನಮ್ಮ ಉಗ್ರ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಸರ್.
ಕರ್ ವಿಧಾನಸೌಧ ಮುಂದೆ ಇದಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ವಿಧಾನಸೌಧದ ಮುಂದೆ ಮುತ್ತಿಗೆ ಹಾಕೋದಕ್ಕೆ ಧರಣಿಯನ್ನು ಸಹ ಉಪವಾಸ ಸತ್ಯಾಗ್ರಹವನ್ನು
ಚಲೋ ಕಾರ್ಯಕ್ರಮ ಮಾಡ್ತೀವಿ.
ಮಾನ್ಯ ಮುಖ್ಯಮಂತ್ರಿ ಗಂಟಗನ ಆಗ್ಲಿ ಈ ಸಮಯ ಈ ಸಭೆನ ನಾವು
ಸಹ ಮಾಡುವಂತಹ ಕಾರ್ಯಕ್ರಮ ಇದೆ ಸರ್ ನಮ್ಗೆ.
ತಾವೇನಾಗಿದೆ ಸರ್ ಇದರಲ್ಲಿ ಈ ಸಂಘಟನೆ?
ಮುಂದುವರಿಸ್ತೀವಿ.
ಸರ್, ನಾವು ಜಿಲ್ಲಾ ಸಂಚಾಲಕರು, ಮಾ ಚಿಕ್ಕಬಳ್ಳಾಪುರ ಜಿಲ್ಲೆ ಸರ್, Narasimhamurthy V N.
ಏನು ಹೆಸರು?